ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ನೌಕರರು ಆಗಸ್ಟ್ 5ರಂದು ಮುಷ್ಕರಕ್ಕೆ ಮುಂದಾಗಿರುವಂತದ್ದು, ಮುಷ್ಕರಕ್ಕೆ ತೀರ್ಮಾನ ಮಾಡಿರುವಂತದ್ದು. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಮುಷ್ಕರ ಮಾಡದಂತೆ ESMA ಕಾಯ್ದೆಯನ್ನ ಜಾರಿಗೆ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಮುಷ್ಕರದ ಮತ್ತು ಈ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದಂತಹ ಅನಂತ್ ಸುಬ್ಬರಾವ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಏನ್ ಸರ್ ಮುಷ್ಕರ ಯಾವ ತೀರ್ಮಾನಕ್ಕೆ ಮುಷ್ಕರ ಮಾಡಲಾಗಿದೆ ಸರ್? ಯಾವತ್ತಿಂದ ಮುಷ್ಕರ ಸಾರಿಗೆ ನೌಕರರು?
ಎಲ್ರಿಗೂ ನಮಸ್ಕಾರ
ಸರ್.
ಆಗಸ್ಟ್ 5ನೇ ತಾರೀಕಿಂದ ಮುಷ್ಕರ ಶುರುವಾಗುತ್ತೆ.
ಓಕೆ.
ಬರೀ 5ನೇ ತಾರೀಕು ಮಾತ್ರ ಅಲ್ಲ, 5ರಿಂದ ಬೆಳಗ್ಗೆ 6 ಗಂಟೆಯಿಂದ ಶುರುವಾಗುತ್ತೆ. ನಮ್ಮ ಬೇಡಿಕೆಗಳು ಈಡೇರದೇ ಇದ್ರೆ, ಬೇಡಿಕೆಗಳು ಈಡೇರುವವರೆಗೂ ಮುಷ್ಕರ ನಡೆಯುತ್ತೆ.
ಓಕೆ ಸರ್, ಈಗ ಇವತ್ತು ESMA ಜಾರಿ ಮಾಡ್ತೀವಿ ಅಂತ ಸರ್ಕಾರ ಹೇಳಿರುವಂತದ್ದು, ಮುಷ್ಕರ ಮಾಡಿದ್ರೆ ಏನ್ ಸರ್ ಇದ್ರ ಬಗ್ಗೆ?
ಇಲ್ಲ, ಅದಕ್ಕೆ ಹೆದರುವಂತ ವರ್ಕರ್ಸ್ ಏನಿಲ್ಲ. 1,15,000 ಜನ ಇಟ್ಕೊಂಡು ಏನ್ ಮಾಡ್ತಾರೆ ಎಸ್ಮಾದಲ್ಲಿ? ಇನ್ನು ಹಲವಾರು ಸಲ ಎಸ್ಮಾಗಳು ಬಂದಿವೆ. ಆ ESMA ತಂದ ಸರ್ಕಾರಗಳೆಲ್ಲ ಭಸ್ಮ ಆಗ್ಬಿಟ್ಟಿವೆ. ವರ್ಕರ್ಸ್ ಯಾರು ಅದಕ್ಕೆಲ್ಲ ಹೆದರೋದಿಲ್ಲ.
ಓಕೆ ಓಕೆ ಸರ್.
ನಾವು ಬಂದು ಒಳಗಡೆ ಕೂತ್ಕೊಂಡು ತಾನೆ ಬಸ್ ನಡೆಯೋದು. ಅದರಿಂದ ಸರ್ಕಾರ ಈ ವಾಮ ಮಾರ್ಗ ಆಚರಣೆ ಮಾಡೋ ಬದಲು ಮರ್ಯಾದೆ ಕರೆದು ಎಲ್ಲಿ ತಪ್ಪು ಮಾಡಿದೆ ಅದು ಅದನ್ನು ಸರಿ ತಿದ್ಕೊಂಡು ಮಾತುಕತೆ ಮಾಡಿ ನಮ್ಮ ಬೇಡಿಕೆ ಈಡೇರಿಸಿದ್ರೆ ಬಸ್ ನಡೆಯುತ್ತೆ. ಇವಾಗ 500 ಕೋಟಿ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿದ್ರೆ ಟಿಕೆಟ್ ಇಶ್ಯೂ ಮಾಡಿದ್ರು CM. ಯಾರು 500 ಕೋಟಿ ಜನರನ್ನ ಕರ್ಕೊಂಡೋಗಿರೋದು? ಡ್ರೈವರು, ಕಂಡಕ್ಟರ್ಗಳು, ಮೆಕ್ಯಾನಿಕ್ಗಳು. ಅಷ್ಟು ಮೂಲಭೂತವಾದ ತಿಳುವಳಿಕೆ ಸರ್ಕಾರಕ್ಕೆ ಇಲ್ದೇನೆ ಸುಮ್ಮನೆ ನಮ್ಮನ್ನು ಎದುರು ಹಾಕೊಂಡು ನಿಮಗೇನು ಕೊಡ್ಬೇಕಾದ್ದೇ ಇಲ್ಲ ಅಂತ ಹೇಳಿದ್ರೆ ನಾವು ಕೇಳ್ಕೊಂಡು ಇರೋಕ್ ತಯಾರಿಲ್ಲ. ಆದ್ರಿಂದ ಅವ್ರ ESMA ಎಲ್ಲ ಎಂಥ ಕಾಯಿಲೆ ಬಂದು ಕಾಯಿಲೆ ತಂದ್ರು ಕೂಡ ನಮ್ಮ ಬೇಡಿಕೆ ಈಡೇರದೇ ಇದ್ರೆ ಆಗಸ್ಟ್ 5ನೇ ತಾರೀಕು ಬೆಳಗ್ಗೆ 6 ಗಂಟೆಯಿಂದ ಮುಷ್ಕರ ರಾಜ್ಯಾದ್ಯಂತ ನಡೆಯುತ್ತೆ. ಒಂದು ಬಸ್ಸು ಕೂಡ ಡಿಪೋ ಬಿಟ್ಟು ಹೊರಗಡೆ ಬರಲ್ಲ.
ನಿಮ್ಮ ಬೇಡಿಕೆಗಳು ಏನೇ ಸರ್? ಈಗ ಬೇಡಿಕೆ ಪಟ್ಟಿ ಏನಿದೆ? ನಿಮ್ಮ ಬೇಡಿಕೆಗಳು ಏನೇನಿದೆ?
ಬೇಡಿಕೆಗಳು ಒಟ್ಟು 13 ಬೇಡಿಕೆ ನಾವು ಕೊಟ್ಟಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಸರ್ಕಾರದ ಲೆವೆಲಲ್ಲಿ ಬಗೆಹರಿಸಬೇಕಾದ್ದು 1/1/20ರಿಂದ ಫೆಬ್ರವರಿ 23ರವರೆಗೆ 38 ತಿಂಗಳ ಅರಿಯರ್ಸ್ ಹಿಂದಿನ ಸರ್ಕಾರ ಇದ್ದಾಗ 1/1/20ರಿಂದ ಜಾರಿ ಕೊಡ್ತು. ಆ 38 ತಿಂಗಳ ಅರಿಯರ್ಸ್ 1800 ಕೋಟಿ ಆಗುತ್ತೆ. ಅದು ಸರ್ಕಾರ ದುಡ್ಡು ಕೊಡ್ಬೇಕಾದ್ರೆ ನಮ್ಗೆ. ಸರ್ಕಾರ ನೋಡಿದ್ರೆ ಅಷ್ಟು ಬಗೆಹರಿದ್ರೆ ಇನ್ನು 1/1/24ರಿಂದ ವೇತನ ಹೆಚ್ಚಳ ಇತ್ಯಾದಿಗಳನ್ನ ಕಾರ್ಪೊರೇಷನ್ಗಳು ಮಾಡುವಂಥದ್ದು, ಅದಕ್ಕೆ ಸರ್ಕಾರ ಏನು ದುಡ್ಡು ಕೊಡ್ಬೇಕಾದಿಲ್ಲ.
ಇನ್ನು ಬೇರೆ ಹಲವಾರು ಡಿಮಾಂಡ್ಗಳಿದೆ, ಮ್ಯಾನೇಜ್ಮೆಂಟ್ ಮಟ್ಟದಲ್ಲೇ ಮಾತಾಡಿ ಚರ್ಚೆ ಮಾಡಬಹುದು, ಅದೇ ಚರ್ಚೆ ಮಾಡಿ ಒಪ್ಪಂದ ಆಗ್ಬೋದು. ಅದರಿಂದ ಸರ್ಕಾರದ ಮುಂದಿರೋದು ಆ 38 ತಿಂಗಳ ಅರಿಯರ್ಸ್.
ಓಕೆ, ಮತ್ತೆ ವೇತನ ಸಂಬಂಧಪಟ್ಟಂತೆ ಕೂಡ ಇರುವಂತದ್ದಲ್ವ ಸರ್? ವೇತನ ಸರಿಸಮಾನ ವೇತನ ಕೊಡ್ಬೇಕು ಅಥವಾ
ಇಲ್ಲ, ಸರಿ ಸಮಾನ ಅಲ್ಲ. ನಾವೇನ್ ಕೇಳಿದೀವಿ, 31/12/23 ಏನು ಮೂಲ ವೇತನ ಇದೆ, ಅದಕ್ಕೆ ಬೇಸಿಕ್ DA ಎಲ್ಲ ಮರ್ಜ್ ಮಾಡಿ 25% ಮೂಲ ವೇತನ ಜಾಸ್ತಿ ಮಾಡಿ ಅಂತ ಕೇಳಿದೀವಿ.
ಓಕೆ, ವೇತನ ಹೆಚ್ಚಳ ಮಾಡಿ ಅಂತ.
ಅದು ಕಾರ್ಪೊರೇಷನ್ಗಳು ಮಾಡುವಂಥದ್ದು, ಕಾರ್ಪೊರೇಷನ್ಗಳು ಮಾಡ್ಬೇಕದು.
ಓಕೆ ಓಕೆ ಸರ್, ಈಗ
ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡಬೇಕು, ಅವ್ರಿಗೇನು ದುಡ್ಡು ಖರ್ಚಾಗೋದಿಲ್ಲ.
ಓಕೆ ಸರ್, ಈಗ ಎಷ್ಟು ಸರ್ ಈಗ ಈ ವೇತನ ಹೆಚ್ಚಳ ಮಾಡುವಂತದ್ದು ಮತ್ತೆ ನಿಮ್ಮ ಬೇಡಿಕೆಗಳ ಈಡೇರಿಕೆ ಸಂಬಂಧಪಟ್ಟಂತೆ ಎಷ್ಟು ದುಡ್ಡು ಮತ್ತೆ ಎಷ್ಟು ಅಮೌಂಟ್ ಬೇಕಾಗುತ್ತೆ ಸರ್ ಸರ್ಕಾರಕ್ಕೆ?
ಸರ್ಕಾರ 1800 ಕೋಟಿ ರೂಪಾಯಿ ಕೊಟ್ರೆ ಸಾಕು.
ಓಕೆ,
ಆ 4 ಲಕ್ಷ ಕೋಟಿ ಬಜೆಟ್ ಕೊಟ್ಟರೆ ಸರ್ಕಾರಕ್ಕೆ 1800 ಕೋಟಿ ಕೊಡೋದು ಯಾವ ದೊಡ್ಡ ವಿಷಯ ಹೇಳಿ?
ಹೌದು,
It is nothing.
Sir, ಈಗ ನೀವು ಮುಖ್ಯಮಂತ್ರಿಗಳ ಬಳಿ ಮತ್ತೆ ಸರ್ಕಾರ ಸಾರಿಗೆ ಸಚಿವರ ಬಳಿ ಕೂಡ ನೀವು ಮಾತಾಡಿದ್ರಿ, ಎಷ್ಟು ಬಾರಿ ಮೀಟಿಂಗ್ ಮಾಡಿದ್ರಿ, ಎಷ್ಟು ಬಾರಿ ಮೀಟಿಂಗ್ ಮಾಡಿದ್ರಿ ಮತ್ತೆ ಅವ್ರು ಏನು ಸ್ಪಂದನೆ ಕೊಟ್ರು ಸರ್?
ಹೌದು, ಎರಡು ಹಂತದಲ್ಲಿ ಮೀಟಿಂಗ್ಗಳಾಗಿದೆ. ಒಂದು ಮ್ಯಾನೇಜ್ಮೆಂಟ್ ಲೆವೆಲ್ ಆಗಿದೆ, ನಂತರದಲ್ಲಿ ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಗಿದೆ. ಅದಲ್ಲದೆ ಸಾರಿಗೆ ಸಚಿವರನ್ನ ಹಲವಾರು ಬಾರಿ ಭೇಟಿ ಮಾಡಿದ್ದೀವಿ. ಆ ವಿಧಾನಸೌಧದಲ್ಲಿ ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ ಅವ್ರೇನು ಹೇಳಿದ್ರು ಅಂದ್ರೆ, ಫೇರ್ ಹೈಕ್ ಕೇಳಿದೀವಿ ಅಂದ್ರೆ ಅವಾಗ ಇನ್ನೂ ಈ ದರ ಪರಿಷ್ಕರಣೆ ಕೊಟ್ಟಿರಲಿಲ್ಲ. ಸರ್ಕಾರ ಕೇಳಿದೀವಿ, ಅದು ಕೊಟ್ಟರೆ ನಿಮ್ಮ ವೇತನ ಹೆಚ್ಚಳ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಮಿನಿಟ್ಸ್ ಆಗಿದೆ, ಮೀಟಿಂಗ್ ತೀರ್ಮಾನ, ಅದು ಬರೀ ಆಶ್ವಾಸನೆ ಇಲ್ಲ. ಅದಕ್ಕೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರೇ ಸಹಿ ಕೂಡ ಮಾಡಿದ್ದಾರೆ. ಇವಾಗ ನಿಮ್ಗೇನು ಕೊಡೋದೇ ಇಲ್ಲ ಅಂತ ಮುಖ್ಯಮಂತ್ರಿಗಳು ಅಬೌಟ್ ಟರ್ನ್ ಹೊಡೆದ್ಬಿಟ್ರು. ಅಲ್ಲೇ ತಕರಾರು ಶುರು ಆಗಿರೋದು.
ಓಕೆ, ಯಾಕೆ ಸರ್ ಮುಖ್ಯಮಂತ್ರಿಗಳು ಈ ರೀತಿ ಉಲ್ಟಾ ಹೊಡೆದಿರುವಂತದ್ದು? ಮುಖ್ಯಮಂತ್ರಿಗಳು ಯಾಕೆ ನಿಮ್ಮ ಒಂದು ಬೇಡಿಕೆಗೆ ಈಡೇರಿಕೆ ಮಾಡಕ್ ಆಗೋದಿಲ್ಲ ಅಂತ ಹೇಳಿರುವಂತದ್ದು?
ಇಲ್ಲ, ನಮಗ್ ಗೊತ್ತಿಲ್ಲ ಅದು. ನೋಡಿ, ಇವಾಗ 15ನೇ ಏಪ್ರಿಲ್ ಅವರ ಮನೆಯಲ್ಲೇ ಮೀಟಿಂಗ್ ಮಾಡಿದ್ರು. 15ನೇ ಏಪ್ರಿಲ್ ನಮ್ಮನ್ನೆಲ್ಲ ಕರೆದಿದ್ರು, 1 ಗಂಟೆ ಚರ್ಚೆ ಆಗಿ ಎಲ್ಲ ಸಾವಧಾನವಾಗಿ ಕೇಳಿದ್ರು. ಆಮೇಲೆ ಅವರೇನು ಹೇಳಿದ್ರು, ಅಧಿಕಾರಿಗಳನ್ನ ಕನ್ಸಲ್ಟ್ ಮಾಡಿ ನಿಮ್ಮನ್ನ ಅತಿ ಶೀಘ್ರದಲ್ಲಿ ಕರಿತೀನಿ ಇದ್ರು. ಸೊ 4ನೇ ಜುಲೈ ಹೊತ್ತಿಗೆ ಅವ್ರ ಅಧಿಕಾರಿಗಳು ಕನ್ಸಲ್ಟ್ ಮಾಡಿರ್ತಾರೆ. ಯಾವ ಅಧಿಕಾರಿ ಅವ್ರ ತಲೆ ಕೆಡಿಸ್ಯಾರೋ ನನಗೆ ಗೊತ್ತಿಲ್ಲ. ಅಂತೂ ಅವ್ರ ತಲೆ 15 ಏಪ್ರಿಲ್ ಅವ್ರ ತಲೆ ಚೆನ್ನಾಗಿತ್ತು, 4ನೇ ಜುಲೈ ಹೊತ್ತಿಗೆ ಕೆಡಿಸಿದ್ದಾರೆ ಯಾರು. ಅದನ್ನ ಈ ಸ್ಟ್ರೈಕ್ ಇಂದ ಸರಿ ಮಾಡಕ್ ಹೊರಟಿದ್ವಿ ನಾವು.
ಈ ಮುಷ್ಕರದಿಂದ ಸರ್ಕಾರ ಬಗ್ಗುತ್ತೆ ಅಥವಾ ಮುಷ್ಕರ ಮಾಡೋದ್ರಿಂದ ಸರ್ಕಾರ ನಿಮ್ಮ ಬೇಡಿಕೆ ಈಡೇರಿಸುತ್ತೆ ಅನ್ನೋ ಭರವಸೆ ನಿಮಗಿದೆಯಾ?
ಭರವಸೆ ಇಲ್ಲದೆ ನಾವು ಬದುಕಕ್ಕಾಗತ್ತೆ ಅವ್ರೆ?
ಹೌದು.
What came out the Pandora's box is hope. ಆ ಹೋಪ್ ಮೇಲೆ ಇಡೀ ಸಮಾಜ ನಿಂತಿದೆ, ಭೂಮಿ ನಿಂತಿದೆ.
ಓಕೆ. ನಿಜ.
ಆದ್ರಿಂದ ನಮಗೆ ಖಂಡಿತ ನಮ್ಮ ಶಕ್ತಿ ಬಗ್ಗೆ ಯಾವ ಅನುಮಾನವೂ ಇಲ್ಲ.
ಓಕೆ.
ಇವಾಗ ಶಕ್ತಿ ಯೋಜನೆ ಜಾರಿಗೆ ತಂದಿದ್ದಾರು ಡ್ರೈವರು, ಕಂಡಕ್ಟರು, ಮೆಕ್ಯಾನಿಕ್ಗಳು.
ಹೌದು.
ಆ ಜನರ ಶಕ್ತಿ ಇದೆ ಇವತ್ತು.
ಹ್ಮ್ ಹ್ಮ್
ಇವತ್ತು ಅವ್ರ ಮನಸ್ಸಿಗೆ ಬೇಸರ ಆಗಿದೆ.
ಹ್ಮ್
ಅವರಿಗೆ ಅಗೌರವ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು.
ಹ್ಮ್
ಎಲ್ಲರ ರಕ್ತನ ಕುದೀತಾ ಇದೆ. ಸ್ಟ್ರೈಕ್ ಗ್ಯಾರಂಟಿ ಆಗುತ್ತೆ, ಕರ್ ಸೆಟ್ಲ್ ಮಾಡದೇ ಇದ್ರೆ.
ಹ್ಮ್ ಓಕೆ ಸರ್, ಈಗ ಇತ್ತೀಚೆಗೆ ಒಂದು ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆದ ಸಂದರ್ಭದಲ್ಲಿ ಜಯದೇವ ಹೃದ್ರೋಗ ಸಂಸ್ಥೆ ತನಿಖೆ ಮಾಡಿದ ಸಂದರ್ಭದಲ್ಲಿ ಒಂದು ಅಂಶ ಬಂತು, ಅತಿ ಹೆಚ್ಚು ಹೃದ್ರೋಗ ಅಂದ್ರೆ ಹೃದಯಾಘಾತ ಆಗ್ತಾ ಇರುವಂತದ್ದು ಈ ಚಾಲಕರಲ್ಲಿ ಅಂತ ಬಂತು.
ಹಾ ಹ್ಮ್
ಅಂದ್ರೆ ಅಷ್ಟರ ಮಟ್ಟಿಗೆ ಒತ್ತಡದಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಹೌದು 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 ಹೌದು, ನಿಜ. ಇಲ್ಲ, ನಮಗೂ ಕೆಲಸದ ಹೊರೆ ಬಹಳ ಜಾಸ್ತಿ,
ಹ್ಮ್
ಕೆಲಸದ ಹೊರೆ ಜಾಸ್ತಿ ಇದೆ.
ಹ್ಮ್
ಇಷ್ಟು ಕಷ್ಟಪಟ್ಟು ದುಡಿದು ಇವ್ರಿಗೆ ಒಳ್ಳೆ ಹೆಸರು ನಾವು ತಂದು ಕೊಟ್ಟು ಶಕ್ತಿ ಯೋಜನೆ ಜಾರಿ ಮಾಡಿ 500 ಕೋಟಿ ಹೆಣ್ಮಕ್ಳನ್ನ ನಮ್ಮ ಬಸ್ಸಲ್ಲಿ ಕರ್ಕೊಂಡು ಹೋಗಿದ್ದಕ್ಕೆ ನಿಮ್ಗೇನು ಕೊಡ್ಬೇಕಾದ್ದೇ ಇಲ್ಲ ಅಂತ ಇವ್ರು ಹೇಳ್ತಾರಲ್ಲ.
ಹ್ಮ್
ಹಿಂದಿನ ಸರ್ಕಾರ ಕೊಟ್ಟಿತ್ತು, ಒಪ್ಪಿತ್ತು 38 ತಿಂಗಳು ಕೊಡೋದಕ್ಕೆ.
ಹ್ಮ್
ಅದನ್ನ ಸನ್ಮಾನ್ಯ ಶ್ರೀನಿವಾಸ ಮೂರ್ತಿ ಅವರ ಕಮಿಟಿ ಶಿಫಾರಸು ಹಾಕಿತ್ತು.
ಹ್ಮ್
ನಾವು ಕೂಡ ಹೋಗಿ ಆ ಕಮಿಟಿ ಮುಂದೆ ಹೇಳಿದ್ವಿ, 28 ಕೋಟಿ ರೂಪಾಯಿ ಹತ್ತಕ್ಕೂ 38 ತಿಂಗಳ ಸಂಬಳ ಯಾಕೆ ಅರಿಯರ್ಸ್ ಕೊಡಬೇಕು ಅನ್ನೋ ವಿಚಾರನ.
ಹ್ಮ್
ಇವಾಗ ರೆಕಮೆಂಡೇಶನ್ ಬಂದಿದೆ, ಅಸೆಂಬ್ಲಿಯಲ್ಲಿ ಕೂಡ ಹೇಳಿದ್ದಾರೆ ರೆಕಮೆಂಡೇಶನ್ ಬಂದಿದೆ, ಸರ್ಕಾರದ ಅವಗಾಹನೆಯಲ್ಲಿ ಇದೆ ಅಂತ.
ಹ್ಮ್ ಹ್ಮ್
ಸಡನ್ ಆಗಿ ಉಲ್ಟಾ ಹೊಡೆದ್ಬಿಟ್ರು 4ನೇ ಜುಲೈ.
ಹ್ಮ್ ಹ್ಮ್ ಓಕೆ. ಇನ್
ಅದರಿಂದ ದಯಮಾಡಿ ಮುಖ್ಯಮಂತ್ರಿಗಳನ್ನ ಕೇಳಿ, ಯಾಕೆ ಅಸೆಂಬ್ಲಿಲೇ ಒಂದು ಉತ್ತರ ಕೊಟ್ಟು ಪ್ರಿವಿಲೇಜ್ ಮೋಷನ್ ಅದು ಇವಾಗ
ಹ್ಮ್ ಹ್ಮ್
ನಮ್ಮ ಹತ್ರ ಸುಳ್ಳು ಹೇಳ್ತಿದ್ರಲ್ಲ, ಅಸೆಂಬ್ಲಿ ಹೇಳಿದ್ರೆ ಶಿಫಾರಸು ಬಂದಿದೆ, ಅಲ್ಲಿ 4 ವರ್ಷಕ್ಕೊಂದ್ಸಲ ವೇಜ್ ಹೈಕ್ ಆಗುತ್ತೆ ಎಲ್ಲ ಹೇಳಿದ್ರ ನೀವು.
ಹ್ಮ್ ಹ್ಮ್ ಹ್ಮ್
ಅನ್ಸ್ಟಾರ್ ಕ್ವಶನ್ ಉತ್ತರ ಕೊಟ್ಟಿದ್ದೀರಾ.
ಹ್ಮ್
ಇವತ್ತು ಉಲ್ಟಾ ಹೊಡೆದ್ರೆ ನೀವು ಉಲ್ಟಾ ಹೊಡೆದಿರಾ ಸರ್ಕಾರ.
ಹ್ಮ್
ಹೇಳಿ, ಅವ್ರ ನಿಜವಾದ ಸಮಸ್ಯೆ ಏನಿದೆ ನಮ್ಗೆ ಹೇಳಿಲ್ಲ.
ಸರ್, ಈಗ ಶಾಸಕರುಗಳು ಸಚಿವರುಗಳ ವೇತನ ಭತ್ಯೆ ಅವರ ಸಂಬಳ ಹೆಚ್ಚಳನ ಕೂಡ ಇಮಿಡಿಯೇಟ್ ಒಂದೇ ದಿನದಲ್ಲಿ ಒಂದೇ ಗಂಟೆಯಲ್ಲಿ ಮಾಡ್ಕೊಬಿಡ್ತಾರೆ.
ಒಂದೇ ಗಂಟೆ ಆಗ್ಲಿಲ್ಲ ಸರ್, 5 ನಿಮಿಷದಾಗ ಹೋಯ್ತು. ಎರಡೆರಡು ಕೈ ಎತ್ಬಿಟ್ರು ಎಲ್ರೂ.
ಹೌದು. ಹಾ.
ಏನ್ ಸರ್ಕಾರದಲ್ಲಿ ದುಡ್ಡಿತ್ತಾ?
ಹ್ಮ್
ನಮಗೆ ದುಡಿಯೋರಕ್ಕೆ ಕೊಡ್ಬೇಕಾದ್ರೆ, ರಕ್ತ ಬಸ್ಸದವರು ಬೆವರು ಬಳಸಿ ಕೆಲಸ ಮಾಡೋರು ಕೊಡೋದಕ್ಕೆ ಕಣ್ಣೂರಿ ಇವರಿಗೆ ಅದು ಒಪ್ಕೊಂಡಿರೋದು.
ಹ್ಮ್ ಹೌದು. ಹ್ಮ್
1/1/24ರಿಂದ ವೇತನ ಹೆಚ್ಚಳ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು, ಕೊಡ್ಬೇಕು.
ಹ್ಮ್
ಇದುವರೆಗೆ 4-4 ವರ್ಷಕ್ಕೊಂದ್ಸಲ ಆಗಿದೆ.
ಹ್ಮ್
ಇವಾಗ ನೋಡಿ ರಿವರ್ಸ್ ಹೋಗಿದ್ದಾರೆ.
ಹ್ಮ್.
ಸರ್, ಒಟ್ಟು ಎಷ್ಟು ಜನ
ಸ್ಟ್ರೈಕ್ ಇಂದ ಪಾಠ ಕಲಿತಾರೆ ಅನ್ಕೊಂಡಿದ್ದೀನಿ.
ಓಕೆ, ಒಟ್ಟು ಎಷ್ಟು ಜನ ನೌಕರರು ಈ ಮುಷ್ಕರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಸರ್? ಒಟ್ಟು ಎಷ್ಟು ಬಸ್ಸುಗಳು ನಿಂತು ಹೋಗುತ್ತೆ ನಿಮ್ಮ ಪ್ರಕಾರ?
1,15,000 ಜನ ಮುಷ್ಕರದಲ್ಲಿ ಭಾಗವಹಿಸ್ತಾರೆ.
ಓಕೆ.
ಯಾವ ಅನುಮಾನವೂ ಬೇಡ.
ಓಕೆ, ಎಲ್ಲ ನಿಗಮಗಳಿಂದಲೂ ಕೂಡ ಮುಷ್ಕರ ಸಂಪೂರ್ಣವಾಗಿ ಇರುತ್ತೆ.
ಇರುತ್ತೆ. ಮತ್ತೆ ನಾವು 30ನೇ ಜುಲೈ ಸಾಮೂಹಿಕವಾದ ಉಪವಾಸ ಮಾಡ್ತೀವಿ ಬೆಂಗಳೂರಿನಲ್ಲಿ. ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಬರ್ತಾರೆ.
ಓಕೆ.
ಫ್ರೀಡಂ ಪಾರ್ಕ್ನಲ್ಲಿ ಸಾಮೂಹಿಕ ಮುಷ್ಕರ, ಒಂದು ದಿವಸ ಉಪವಾಸ ಮುಷ್ಕರ ಮಾಡ್ತೀವಿ.
ಓಕೆ ಓಕೆ
5ನೇ ತಾರೀಕು ಸ್ಟ್ರೈಕ್ಗೆ ಪ್ರಿಲ್ಯೂಡ್ ಆಗಿ.
ಓಕೆ.
ಅಂಡ್ ಎಲ್ಲ ಕಡೆಯಲ್ಲಿ ಜನ ಸಿದ್ಧವಾಗ್ತಿದ್ದಾರೆ ಆಗ್ಲೇ.
ಅನಿರ್ದಿಷ್ಟ ಓಕೆ ಸರ್, ಈ ಹಿಂದೆನೂ ಕೂಡ
ಈಗಲೂ ನಾನು ಸರ್ಕಾರ ಕೇಳೋದು, ಕಾಲ ಮಿಂಚಿಲ್ಲಪ್ಪ, ಕರೀರಿ, ಒಣ ಪ್ರತಿಷ್ಠೆ ಮಾಡಬೇಡಿ, ದುಡಿಯೋ ಜನರಿಗೆ ಬೇಸರ ತರಬೇಡಿ, ಅವ್ರ ಕಣ್ಣಲ್ಲಿ ನೀರು ಹಾಕ್ಸ್ಬೇಡಿ.
ಹಾ ಹ್ಮ್ ಹ್ಮ್
ಎಸ್ಮಾ ತರ್ತೀವಿ, ಅದು ತರ್ತೀವಿ, ಎಷ್ಟು ಜನ ಎಷ್ಟು ಎಸ್ಮಾ ನೋಡಿಲ್ರಿ?
ಹ್ಮ್
ಎಸ್ಮಾ ನೋಡಿಲ್ವ ನಾವು?
ಹೌದು.
ಎಷ್ಟು ಸಲ ಜೈಲ್ಗೆ ಹೋಗಿಲ್ಲ?
ಹ್ಮ್
ಈ ಸಲ ಹೋಗಕ್ ತಯಾರಿದ್ದೀವಿ.
ಹ್ಮ್
ಹೋರಾಟದಲ್ಲಿ ಜೈಲ್ಗೆ ಹಾಕೋದಾದ್ರೆ ಹಾಕೊಳ್ಳಿ, ಪುಣ್ಯ ಕಟ್ಕೊಳ್ಳಿ ಸಿದ್ದರಾಮಯ್ಯನವರು.
ಹ್ಮ್ ಸರ್, ಈ ಹಿಂದೆ ಹಲವು ಬಾರಿ ನೀವು ಈ ಹೋರಾಟ ಮಾಡಿದ್ರೆ, ಹಲವು ಬಾರಿ ಮುಷ್ಕರ ಮಾಡಿದ್ರಿ. ಆಗ ಮುಷ್ಕರಕ್ಕೆ ಸರ್ಕಾರ ಕೂಡ ಬಗ್ಗಿದ್ವು.
ಹಾ
ಸೊ ತಮ್ಮ ಒಂದು ಹೋರಾಟಕ್ಕೆ ಬೆಂಬಲವನ್ನ, ಅಂದ್ರೆ ನಿಮ್ ಹೋರಾಟಕ್ಕೆ ಮಣಿದು ಒಂದು ಬೇಡಿಕೆ ಈಡೇರಿಸಿದ್ವು.
ಹಾ
ಆದ್ರೆ ಈಗ ಸರ್ಕಾರ ಮೀಟಿಂಗ್ ಸಭೆ ಮೇಲೆ ಸಭೆ ಮಾಡಿದ್ರು ಕೂಡ ಮಾಡ್ತಾ ಇಲ್ಲ, ನಿಮ್ ಬೇಡಿಕೆಗಳು ಈಡೇರಿಸ್ತಾ ಇಲ್ಲ ಅಂತಂದ್ರೆ ಬೇರೆ ಏನಾದ್ರು ಕೂಡ ನಿರ್ಧಾರ ಇರ್ಬಹುದಾ?
ಹಾ ಹಾ ಇಲ್ಲ, ಏನ್ ನಾವೇನು ಕೊಡೋದಿಲ್ಲ, ದುಡ್ಡು ಅಷ್ಟು ಉಳಿಸೋಣ ಅಂತಲೂ ಇರ್ಬೋದು ಸರ್ಕಾರ. Quite possible, we don't know.
Okay.
ಅಥವಾ ಇವರೆಲ್ಲ ವೀಕ್ ಆಗ್ಬಿಟ್ಟಾರೆ, ಯೂನಿಯನ್ ಎಲ್ಲ ವೀಕ್ ಆಗಿ ಹೋಗ್ಬಿಟ್ಟಿವೆ.
ಹ್ಮ್
ಯಾಕೆಂದ್ರೆ ಹಿಂದೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾಗ 3 ದಿವಸ ಸ್ಟ್ರೈಕ್ ನಡೀತು 2016ರಲ್ಲಿ.
ಹ್ಮ್
At the end of third day ಕರೆದು ಮಾತಾಡಿ ಸೆಟ್ಲ್ ಮಾಡಿದ್ರು.
ಹ್ಮ್
ಅದು ಈ ಸಲ ಇನ್ನೂ ಜಾಸ್ತಿ ಯೂಸ್ ಮಾಡಬೇಕು ಅನ್ನೋ ನಂಗೆ ಗೊತ್ತಿಲ್ಲ, ಬಟ್ ಜನ ತಯಾರಾಗಿದ್ದಾರೆ.
ಸೊ ಸರ್, ಈಗ ಸಂಘಟನೆ ವೀಕ್ ಆಗಿದೆ ಅಂತ ಅವ್ರು ಅನ್ಕೊಂಡಿದ್ದಾರೆ. ಆ ರೀತಿ ವೀಕ್ ಆಗಿದ್ಯಾ?
ಹಾ,
ಈಗ ನಿಮ್ಮ ಸಂಘಟನೆಗಳು ಏನಾದ್ರು ಕೂಡ ದುರ್ಬಲ ಆಗಿದ್ಯಾ?
ಖಂಡಿತ ಆಗಿಲ್ಲ. 6 ಯೂನಿಯನ್ಗಳು ಸೇರಿ ಜಾಯಿಂಟ್ ಕಮಿಟಿ ಮಾಡಿದೀವಿ. ಹೋರಾಟಗಳು ನಡೆಸೋದಕ್ಕೆ ಸಿದ್ಧತೆ ಆಗಿದೆ, ಜನ ತಯಾರಾಗಿದ್ದಾರೆ.
ಓಕೆ.
ನಾವು ಲೀಡರ್ಶಿಪ್ ಕೊಡಕ್ಕೆ ನಾವು ತಯಾರಿದ್ದೀವಿ.
ಓಕೆ.
ಆದ್ರಿಂದ ಎಲ್ಲ ಕಡೆಯಿಂದಲೂ ಪಾಸಿಟಿವ್ ರಿಸಲ್ಟ್ ಬರ್ತಿದೆ.
ಓಕೆ.
ಅದೇ ನಾವು ಅಧಿಕಾರಿಗಳಿಂದ ಹಿಡಿದು ಎಲ್ರಿಗೂ ಮನವಿ ಮಾಡ್ತಾ ಇದ್ದೀವಿ, ದಯಮಾಡಿ ಸ್ಟ್ರೈಕ್ ಸೇರಿ. ಇದೊಂದು ದೊಡ್ಡ ಹೋರಾಟ. ಒಂದು ಸರ್ಕಾರದ ನೀತಿ ಏನಿದೆ, ನೆಗೇಷನ್ನು, ದುಡಿಯೋರಿಗೆ ಕೊಡಲ್ಲ ಅನ್ನೋ ನೀತಿ, ಅದರ ವಿರುದ್ಧ ಸೆಡ್ ಹೊಡೆದು ನಾವೆಲ್ಲ ನಿಲ್ಲಬೇಕು ಅಂತ ಅಪೀಲ್ ಮಾಡ್ತಿದ್ದೀವಿ. ಮತ್ತೆ ಪ್ರಯಾಣಿಕರಿಗೆ ಅಪೀಲ್ ಮಾಡ್ತೀವಿ, ನಿಮ್ಗೆ ಸೇವೆ ಮಾಡ್ತೀವಪ್ಪ ನಾವು, ನಮ್ಮ ಸ್ಟ್ರೈಕ್ ಇದ್ದಾಗ ದಯವಿಟ್ಟು ಯಾರು ಬಸ್ ಸ್ಟ್ಯಾಂಡಿಗೆ ಬರಬೇಡಿ ಅಂತ ಕೇಳ್ತಿದ್ವಿ. ತಮ್ಮ ಮಾಧ್ಯಮದವ್ರಲ್ಲಿ ಅಪೀಲ್ ಮಾಡ್ತೀವಿ, ನಮ್ಗೆ ಅನ್ಯಾಯ ಆಗಿದೆ, ಈ ಸಂದರ್ಭದಲ್ಲಿ ನಮ್ಮ ಜೊತೆ ನಿಂತುಕೊಳ್ಳಿ ಅಂತ ತಮಗೂ ಕೂಡ ಮನವಿ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಸರ್, ಈಗ ಚಾಲಕರು ಮತ್ತೆ ನಿರ್ವಾಹಕರು ಎಲ್ಲರೂ ಕೂಡ ಬಹಳ ಒತ್ತಡದಿಂದ ಕೆಲಸ ನಿರ್ವಹಿಸುವಂತದ್ದು. ಮುಂಚೆ ಶಕ್ತಿ ಯೋಜನೆಗಿಂತ ಮುಂಚೆ ಕೆಲಸಕ್ಕಿಂತ ಈ ಶಕ್ತಿ ಯೋಜನೆ ಜಾರಿ ಬಂದ ನಂತರ ಕೆಲಸದ ಒತ್ತಡ ಜಾಸ್ತಿ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ನೀವು ಕೇಳ್ತಾ ಇರುವಂತಹ ಬೇಡಿಕೆ ನ್ಯಾಯಯುತವಾಗಿದೆ. ಆದ್ರೆ ಈಗ ಬೇಡಿಕೆ ಈಡೇರಿಸಿಲ್ಲ ಅಂತ ಕಾರಣಕ್ಕೋಸ್ಕರ ಇವಾಗ ಮುಷ್ಕರಕ್ಕೆ ಮುಂದಾದ್ರೆ ಸಾರ್ವಜನಿಕ ಮೇಲೆ ಏನಾದ್ರು ಕೂಡ ಪರಿಣಾಮ ಬೀರೋದಿಲ್ವಾ?
ಹೌದು, ಇಲ್ಲ, ತೊಂದರೆ ಆಗುತ್ತೆ. ನಾವು ಅವ್ರ ಕ್ಷಮೆ ಕೇಳ್ತೀವಿ.
ಹ್ಮ್
ಆದ್ರೆ ಇಂಥ ಸರ್ಕಾರ ನೀವು ತಂದಿರಲ್ಲಪ್ಪ ಅಂತ ನಾವು ಕೇಳ್ತೀವಿ.
ಹ್ಮ್
ದುಡಿಯೋ ಜನಕ್ಕೆ ಅನ್ಯಾಯ ಮಾಡುವಂತ ಒಂದು ಸರ್ಕಾರ ತಂದಿದಿರಲ್ಲ, ಇದೇನಂದ್ರೆ ಬಯಸಿ ಬಯಸಿ ಮದುವೆ ಆದ್ರೆ ಬಡಿಯೋ ಗಂಡ ಸಿಕ್ಕಿದ್ದಂತೆ.
ಹ್ಮ್
ಸಿದ್ದರಾಮಯ್ಯನವ್ರ ಹಣೆ ಹಂಗಾಗೋಯ್ತು. ಇವಾಗ ಏನೋ ಸರ್ಕಾರ ಬಡವ್ರ ಪರವಾಗಿರುತ್ತೆ ಅಂತೆಲ್ಲ ಅನ್ಕೊಂಡಿದ್ವಿ.
ಹ್ಮ್ ಹ್ಮ್
ಆದ್ರೆ ಇವತ್ತು ನೋಡಿದ್ರೆ ರೈತರ ವಿರುದ್ಧ ಹೋಗುತ್ತೆ. ರೈತರು ಸಾವಿರಾರು ಸ್ಟ್ರೈಕ್ ಮಾಡಿದ್ರೆ ಆಮೇಲೆ ರೈತರ ಕರೆದು ಮಾತಾಡುತ್ತೆ.
ಹ್ಮ್
ನಮಗೆ ಹಿಂದಿನ ಸರ್ಕಾರ ಕೊಟ್ಟಿದ್ದನ್ನ ಕೊಡ್ತೀವಿ ಅಂತ ಹೇಳಿದ್ದನ್ನು ಇವ್ರು ಕೊಡ್ತಾ ಇಲ್ಲ.
ಹ್ಮ್
ಕೇಳಿದ್ರೆ ಬಿಜೆಪಿ ಸರ್ಕಾರ ಮಾಡಿತ್ತು ಅಂತಾರೆ.
ಹ್ಮ್
ಗೌರ್ಮೆಂಟ್ is government, ಯಾವ ಪಾರ್ಟಿ ಆದ್ರೆ ನಮ್ಗಾಗಬೇಕಾದ್ದೇನು. ಬಿಜೆಪಿ ಸರ್ಕಾರ ಇದ್ದಾಗಲೂ ಸ್ಟ್ರೈಕ್ ಮಾಡಿದ್ವಿ, ಇವ್ರ ಸರ್ಕಾರ ಇದ್ದಾಗಲೂ ಹಿಂದೆ ಸ್ಟ್ರೈಕ್ ಮಾಡಿದೀವಿ.
ಹೌದು. ಹ್ಮ್
ಮತ್ತೆ ನೋಟಿಸ್ ಕೊಟ್ಟಿದ್ದೀವಿ ಕಾನೂನು ರೀತ್ಯ.
ಹ್ಮ್
ಆದ್ರಿಂದ ಸರ್ಕಾರ ಈಗಲೂ ಕೂಡ ಟೈಮ್ ಇದೆ.
ಹ್ಮ್ ಹ್ಮ್
ಪ್ರತಿ ಒಣ ಪ್ರತಿಷ್ಠೆ ಮೇಲೆ ನಿಲ್ಲೋ ಬದಲು ಒಂದು ವಿವೇಕ ವಿವೇಚನೆಯಿಂದ ಕರೆದು ನಮ್ಮನ್ನು ಮಾತಾಡಿ ನಮ್ಮ ಸಮಸ್ಯೆ ಬಗೆಹರಿಸಿ ಅಂತ ನಾವು ಕೇಳ್ಕೊಳ್ತೀವಿ.
ಹ್ಮ್ ಹ್ಮ್ ಸರ್, ಈಗ ಇನ್ನೂ ಕೂಡ 13ರಿಂದ 14 ದಿವಸ ಇನ್ನೂ ಕೂಡ ಸಮಯ ಇರುವಂತದ್ದು,
ಹೌದು ಹೌದು,
ಈಗಲೂ ಕೂಡ ಸರ್ಕಾರಕ್ಕೆ ನೀವೇನಾದ್ರೂ ಕೂಡ ಕಾಲಾವಕಾಶ ಕೊಡ್ತೀರಾ ಅಥವಾ ಸರ್ಕಾರ ಬಂದು ಮಾತಾಡ್ಲಿ ಅಂತ ಹೇಳ್ತೀರಾ?
ಅಲ್ಲ, ನಾವು ಕೇಳ್ತಾ ಇದ್ದೀವಿ. ಆಫ್ಟರ್ ಆಲ್ ಎಂಥ ಯುದ್ಧ ಆದ್ರೂ ಅದು ನಿಲ್ಬೇಕಾದ್ರೆ ಮಾತುಕತೆ ಮೂಲಕನೇ.
ಹ್ಮ್
ಅದೇ ನಾವೇನು ಸರ್ಕಾರನ ಅಧಿಕಾರ ಕೊಟ್ರಪ್ಪ ನಮಗೆ ಮುಖ್ಯಮಂತ್ರಿ ಪದವಿ ಕೊಡಿ ಅಂತ ಕೇಳ್ತಿಲ್ಲ.
ಹ್ಮ್
ಹಿಂದಿನ ಸರ್ಕಾರ ಏನು ಒಪ್ಪಿತ್ತೋ ಅದನ್ನು ನೀವು ಜಾರಿ ಮಾಡಿ.
ಹ್ಮ್
1/1/24 ವೇತನ ಹೆಚ್ಚಳ ಕೊಡಿ, ಅದು ಕಾರ್ಪೊರೇಷನ್ ದುಡ್ಡು ಕೊಡ್ತಾರೆ. ಸರ್ಕಾರದಿಂದ ಏನು ಕೊಡ್ಬೇಕಂದ್ರೆ ಇಷ್ಟ ಅವ್ರು ಮಾಡೋಕ್ಕಾಗದೆ ನಾವೇನು ಮಾಡೋಣ?
ಸರ್ ಈಗ ನನ್ನ ಪ್ರಶ್ನೆ, ಸರ್ಕಾರ ಈಗ ESMA ಜಾರಿ ಅಂತ ಹೇಳಿದ ಹಿನ್ನೆಲೆಯಲ್ಲಿ ಆಯ್ತು, ಇವಾಗ ನಾವು ESMA ಜಾರಿ ಮಾಡ್ತೀವಿ, ನೀವು ಪ್ರತಿಭಟನೆ ಮಾಡೋದು ಆಗ್ಬಾರ್ದು ಅಂತ ಆದ್ರೆ ನೀವೇನಾದ್ರೂ ಕೂಡ ಭಯ ಬಿದ್ದು ಹಿಂದೆ ಸರಿತೀರಾ ಮುಷ್ಕರದಿಂದ?
ಹ್ಮ್ ಹ್ಮ್ ಇಲ್ಲ ಇಲ್ಲ, ಖಂಡಿತ ಆ ಭಯ ಇಟ್ಕೊಂಡಿದ್ರೆ ಇದಕ್ಕೆಲ್ಲ ಬಾವುಟ ಹಿಡಿತಾನೆ ಇರ್ಲಿಲ್ಲ.
ಹ್ಮ್
ಈ ಬಾವುಟ ಇರೋದೇನೆ it is a rebel against injustice.
ಹ್ಮ್ Hmm
To rebel against injustice is our right.
Hmm
ಅನ್ಯಾಯ ಆಗಿದೆ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡೋದು ನಮ್ಮ ಹಕ್ಕು.
ಹ್ಮ್ ಹ್ಮ್
ಆ ಪ್ರತಿಭಟನೆಯನ್ನ ಈ ಮುಷ್ಕರದ ಮೂಲಕ ನಾವು ತೋರಿಸ್ತಾ ಇದೀವಿ.
ಹ್ಮ್
ರಾಜ್ಯ ಜನರಿಗೆ ಅರ್ಥ ಆಗಬೇಕು ಇಂಥ ಸರ್ಕಾರ ಎಲ್ಲಿದೆ ವಿಧಾನಸೌಧದಲ್ಲಿ ಅಂತ.
ಹ್ಮ್ ಮುಷ್ಕರ ನಡೆದೇ ನಡೆಯುತ್ತೆ.
ಅಲ್ಲಿ ಕಟ್ಟಡದಲ್ಲಿ ಇರುವಂತಹ ಸರ್ಕಾರದ ಮಂತ್ರಿಗಳು ಹೃದಯ ಕಲ್ಲಾಗ್ಬಿಟ್ಟಿದೆಯಲ್ಲ ಅನ್ನೋದು ನಮ್ಮ ಬೇಸರ.
ಹ್ಮ್ ಓಕೆ, ಮುಷ್ಕರ ನಡೆದೇ ನಡೆಯುತ್ತೆ.
ಮುಷ್ಕರ ನಡೆದೇ ನಡೆಯುತ್ತೆ, ಸಂಪೂರ್ಣವಾಗಿ ಬಸ್ಗಳು ಓಡಿಸೋದು ನಿಲ್ಸೇ ನಿಲ್ಲಿಸ್ತೀರಾ?
ಅಲ್ಲ, ಅವ್ರು ಸೆಟ್ಲ್ ಮಾಡದೆ ಅಂದ್ರೆ ಖಂಡಿತ ಬಸ್ಗಳು ನಿಲ್ಲುತ್ತೆ, ಯಾವ ಬಸ್ಸು ಓಡಾಡೋದಿಲ್ಲ.
ಓಕೆ ಸರ್,
ಅದು ಗ್ಯಾರಂಟಿ.
ಓಕೆ ಸರ್, ನನ್ನ ಪ್ರಶ್ನೆ, ನಿಮ್ಮ ಸಂಘಟನೆಗಳಲ್ಲಿ ಏನಾದ್ರು ಕೂಡ ಒಡಕು ಬಂದಿದ್ಯಾ? ಬೇರೆ ಬೇರೆ ಸಂಘಟನೆ ಏನಾದ್ರು ಕೂಡ ಅದು?
ಇಲ್ಲ, ಒಡಕಿಲ್ಲ, ಅವ್ರು ಯಾರೋ ಉಪವಾಸ ಮಾಡ್ಬೇಕು ಅಂತ ಯಾರೋ ಮಾಡ್ಕೊಳ್ಳಿ, ಅವ್ರೇನ್ ತೊಂದರೆ ಇಲ್ಲ.
ಓಕೆ, ಯಾಕಂದ್ರೆ
We are not worried. ಜನ ಒಂದಾಗಿದ್ದಾರೆ. ಯಾರು ಕೆಲವು ಲೀಡರ್ಸ್ ಅಲ್ಲಿ ಭಿನ್ನಾಭಿಪ್ರಾಯ ಇರ್ಬೋದು, ಬಟ್ ಆ ಜನರ ಮೇಲೆ ಏನು ಪರಿಣಾಮ ಬೀಳಲ್ಲ.
ಹ್ಮ್ ಹ್ಮ್ ಬೀಳಲ್ಲ ಅಂದ್ರೆ ಏನು ಹೌದೌದೌದು.
ಯಾಕೆಂದ್ರೆ ಎಲ್ರಿಗೂ ಅನ್ಯಾಯ ಆಗಿದೆಯಲ್ಲ.
ಅಂದ್ರೆ ನನ್ನ ಪ್ರಶ್ನೆ ಸರ್, ಸಾರಿಗೆ ನೌಕರರ ಸಂಘ ಒಕ್ಕೂಟ ಒಂದಿದೆ, ನಿಮ್ದು ಜಂಟಿ ಕ್ರಿಯಾ ಸಮಿತಿ ಇದೆ.
ಈ ಮಂದಬುದ್ಧಿ ಕೊಡ್ತಾರೆ.
ಸೊ ಈ ಎರಡೂ ಸಂಘಟನೆ ಹಿನ್ನೆಲೆಯಲ್ಲಿ ನಿಮ್ಮಲ್ಲಿ ಏನಾದ್ರು ಕೂಡ ಭಿನ್ನಾಭಿಪ್ರಾಯ ಇಲ್ಲ ಅಂದಿದ್ರೆ ಇನ್ನೊಂದಷ್ಟು ಹೋರಾಟಕ್ಕೆ ಬಲ ಬರ್ತಾ ಇತ್ತು ಅಂತ ಅನ್ಸ್ತಾ ಇಲ್ವಾ?
ಇಲ್ಲ, ಏನಿಲ್ಲ, ಅವರು ನಮ್ ಜೊತೆ ಸೇರ್ಕೋಬೇಕಾಗತ್ತೆ. ನಾವು ಸ್ಟ್ರೈಕ್ ಮಾಡಿದ್ರೆ ಅವರಲ್ಲಿ ಕೂತಿರಕ್ಕಾಗುತ್ತಾ? ಅವರು ಗಾಂಧಿಗಿರಿ ಅಂತಾರೆ, ಗಾಂಧಿಗಿರಿ ಅಂತ. ಏನ್ ಗಾಂಧೀಜಿ ಸ್ಟ್ರೈಕ್ ಮಾಡ್ಸಿಲ್ವಾ?
ಹೌದು, ಅವರು ಈ ಕೂಟದ ಸರ್, ಅವ್ರು ಸಾರಿಗೆ ನೌಕರ ಸಂಘದ ಕೂಟದ ಅಧ್ಯಕ್ಷರು ಹೇಳ್ತಾ ಇದ್ರು, ನಮಗೆ ಬಂದಕ್ಕೆ ಸಂಬಂಧಪಟ್ಟ ನಮ್ ಜೊತೆ ಏನು ಮಾತಾಡಿಲ್ಲ ಜಂಟಿ ಕ್ರಿಯಾ ಸಮಿತಿ ಅಂದ್ರೆ ಅನಂತ್ ಸುಬ್ರಾವ್ ಅವರು, ನಮ್ದು ಸಮಾನ ವೇತನ ಬೇಡಿಕೆ ಇರುವಂತದ್ದು, ಈ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಏನು ಮಾತಾಡಿಲ್ಲ, ನಾವು ಬಂದಕ್ಕೆ ಸಂಬಂಧಪಟ್ಟದ್ದು ಇನ್ನೂ ತೀರ್ಮಾನ ಮಾಡಿಲ್ಲ ಅಂತ ಹೇಳಿದ್ರು.
ಮಾಡ್ಸಿದ್ದಾರೆ.
ಯಾಕ ಏನ್ ಅನ್ಸುತ್ತೆ ಸರ್ ಈ ಬಗ್ಗೆ?
ಇವಾಗ ನೋಡಿ, ಸಮಾನ ವೇತನ ಏನು ಅಂತ ನಮಗೂ ಗೊತ್ತಿಲ್ಲ. ನಾವು ಕೇಳಿರೋದು ನಮಗೆ 31/12/23 ಏನ್ ಬರ್ತಿತ್ತು ಅದಕ್ಕೆ DA merge ಮಾಡಿ, ಸರ್ಕಾರ ಮರ್ಜ್ ಮಾಡಿರೋಷ್ಟನ್ನು ಸೇರಿಸಿ 25% ಕೊಡಿ ಅಂತ. ಸರ್ಕಾರದವ್ರಿಗೆ ಎಷ್ಟು ಬರ್ತೀವಿ ಅಂತ ನಾವು ನೋಡಕ್ ಹೋಗಿಲ್ಲ. ನಮಗ 25% ಕೊಟ್ಟರೆ ನ್ಯಾಯ ಸಿಗುತ್ತೆ ಅಂತ. ಸರ್ಕಾರ ಅದನ್ನೇ ಕೊಡೋಲ್ಲ ಅನ್ಬೇಕಾದ್ರೆ ಇನ್ನೇನು ಹೇಳ್ತೀರಾ?
ಓಕೆ,
ಆದ್ರಿಂದ ಅವ್ರ ಹೋರಾಟ ಅವ್ರು ಮಾಡ್ಕೊಳ್ಳಿ, ನಮ್ಮ ಹೋರಾಟ ನಾವು ಮಾಡ್ತೀವಿ, ಜನ ನಮ್ಮ ಜೊತೆ ಇದ್ದಾರೆ.
ಓಕೆ, ನೀವು ಅವ್ರಿಗೇನಾದ್ರೂ ಕೂಡ ಹೇಳ್ತೀರಾ ಸರ್? ಅವ್ರಿಗೇನು ಮನವಿ, ನಮ್ಮ ಜೊತೆ ಬನ್ನಿ ಹೋರಾಟಕ್ಕೆ ಏನಾದ್ರು ಕೂಡ ಮುಷ್ಕರಕ್ಕೆ ಬನ್ನಿ ಅಂತ ನೀವೇನಾದ್ರೂ ಕೂಡ ಬೇರೆ ಸಂಘಟನೆಗೆ ಹೇಳ್ತೀರಾ?
ಇಲ್ಲ, ನಾವು ಅವ್ರನ್ನ ಕೇಳ್ತೀವಿ, ಬಂದ್ ಸೇರ್ಕೊಳ್ರಪ್ಪ ಅಂತ ಕೇಳ್ತೀವಿ.
ಹಾ
ನಿಮ್ಮ ಮೂಲಕನೂ ಕೇಳ್ತಾ ಇದೀವಿ.
ಹ್ಮ್
ಹಲವಾರು ಜನ ಅವರು ಸಹ ಅವ್ರ ಜೊತೆಗಾರ ಹಲವಾರು ಜನ ನಮ್ಗೆ ಫೋನ್ ಮಾಡಿ ಹೇಳ್ತಾರೆ, ನಾವೆಲ್ಲ ಸ್ಟ್ರೈಕಿಗೆ ಬರ್ತೀವಿ ಅಂತ.
ಹ್ಮ್ ಹ್ಮ್ ಹಾ ಹಾ ಹಾ
ಅದೇ ಅವರು ಬರೋದು ಒಳ್ಳೇದು.
ಹ್ಮ್ ಹ್ಮ್ ಈಗ ಅವರ ಜೊತೆ ಎಷ್ಟು ಜನ ಸಂಘ ಇದಿದೆ ಸರ್? ನೀವು ಅವರ ಜೊತೆ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ ಅಥವಾ ಅವ್ರ ಜೊತೆ ಎಷ್ಟು ಬೆಂಬಲ ಇದೆ ಅನ್ಸುತ್ತೆ ಸರ್?
ಅದು 5ನೇ ಏಪ್ರಿಲ್ ಗೊತ್ತಾಗ, 5ನೇ ಆಗಸ್ಟ್ ಗೊತ್ತಾಗುತ್ತೆ. ವೆಯ್ಟ್ ಮಾಡೋಣ, ಅಲ್ಲಿವರೆಗೆ ವೆಯ್ಟ್ ಮಾಡೋಣ.
ಗೊತ್ತಾಗುತ್ತೆ. ಹಾ ಹಾ ಓಕೆ ಓಕೆ
ನೀವೇ ತೀರ್ಮಾನ ಮಾಡಿ ಅವತ್ತು ಯಾರಿಗೆ ಬೆಂಬಲ ಇದೆ ಅಂತ.
ಓಕೆ ಓಕೆ ಸರ್, ಈ ಮೂಲಕ ಸಾರಿಗೆ
ಮತ್ತೆ 30ನೇ ತಾರೀಕು ನಾವು ಸಾಮೂಹಿಕ ಉಪವಾಸ ಮಾಡ್ತೀವಿ, ದಯಮಾಡಿ ಬನ್ನಿ ಅವತ್ತು ಫ್ರೀಡಂ ಪಾರ್ಕ್ಗೆ.
ಓಕೆ, ಅಂದ್ರೆ ಅವತ್ತು 30ನೇ ತಾರೀಕು ನೀವು ಎಲ್ಲವೂ ಕೂಡ ಅವತ್ತು ಕೂಡ ಎಲ್ಲಾ ಸೇವೆಯನ್ನ ತ್ಯಜಿಸಿ ಬರ್ತೀರಾ ಹೆಂಗೆ ಸರ್ ಅವತ್ತು ಪ್ರೋಗ್ರಾಮು, ಅವತ್ತು ಕಾರ್ಯಕ್ರಮ?
ಹೌದು, ಎಲ್ಲರೂ ಬರೋದಿಲ್ಲ ಅವತ್ತು. ಎಲ್ಲಾ ವಿಭಾಗಗಳಿಂದ ಆಕ್ಟಿವ್ ಆಗಿರೋ ವರ್ಕರ್ಸ್ ಬರ್ತಾರೆ ಮುಷ್ಕರದ ಪತಾಕೆ ತಗೊಂಡು ಹೋಗೋದಕ್ಕೆ.
ಸಾಂಕೇತಿಕವಾಗಿ ಓಕೆ ಸರ್, 5ನೇ ತಾರೀಕು ಸರ್, 5ನೇ ತಾರೀಕು ಸರ್, 5ನೇ ತಾರೀಕು ಎಲ್ಲಿ ಸರ್ ಪ್ರತಿಭಟನೆ ಮುಷ್ಕರ ಎಲ್ಲಿ ಮಾಡ್ತೀರಾ 5ನೇ ತಾರೀಕು?
ಅವತ್ತು ಬಂದು ನೋಡಿ ತಾವು. ಅಲ್ಲ, 5ನೇ ತಾರೀಕು ಏನ್ ಮಾಡ್ಬೇಕು ಅಂತ ಇನ್ನೂ ನಾವು ತೀರ್ಮಾನ ಮಾಡಿಲ್ಲ. ಬಸ್ ನಡೆಯಲ್ಲ, ರ್ಯಾಲಿ ಮಾಡಬೇಕು, ಮೆರವಣಿಗೆ ಮಾಡಬೇಕು, ಅದೆಲ್ಲ ಡಿಪೆಂಡ್ಸ್ ಆನ್ ಬ್ಯಾಂಗ್ಳೂರ್ ಪೊಲೀಸ್.
ಬಸ್ ಸರ್, ಡ್ರೈವರ್ ಸಾರಿಗೆ ನೌಕರರಿಗೆ ಈ ಮುಷ್ಕರದಲ್ಲಿ ಸಂಬಂಧಪಟ್ಟಂತೆ ಇರುವಂತ ಹಿನ್ನೆಲೆಯಲ್ಲಿ ಸಾರಿಗೆ ನೌಕರರಿಗೆ ನೀವೇನ್ ಕರೆ ಕೊಡ್ತೀರಿ ಸರ್?
ಆದ್ರಿಂದ ಸ್ಟ್ರೈಕ್
ಈಗ ಏನಂತ ಹೇಳ್ತೀರಿ ಎಲ್ಲರಿಗೂ ಕೂಡ ಫೆಡರಲ್ ಕರ್ನಾಟಕ ಮೂಲಕ, ಫೆಡರಲ್ ಕರ್ನಾಟಕ ಮೂಲಕ?
ಇಲ್ಲ, ಕರೆ ಕೊಡೋದು ಇಷ್ಟೇ ಅಲ್ಲಲ್ಲ, ನಾನು ತಮ್ಮ ಮೂಲಕ ಕೇಳ್ಕೊಳ್ಳೋದು, ಮುಷ್ಕರ ಶಾಂತಿಯುತವಾಗಿರುತ್ತೆ. ಸರ್ಕಾರ 5ನೇ ತಾರೀಕೊಳಗೆ ಕರೆದು ಬೇಡಿಕೆಗಳು ಇತ್ಯರ್ಥ ಮಾಡಿದರೆ ಜೈ ಅಂತ ಹೇಳೋಣ, ಇಲ್ಲದೆ ಇದ್ರೆ ಮುಷ್ಕರ ಇಳೀರಿ, ಸರ್ಕಾರಕ್ಕೆ ಧಿಕ್ಕಾರ ಹೇಳೋಣ ಅಂತ ನಾವು ಕರೆ ಕೊಡ್ತೇವೆ.
ಸರ್, ಏನಾದ್ರೂ ಸಂಘಟನೆಯನ್ನ ಅಂದ್ರೆ ಈ ಒಡೆದಾಳುವ ನೀತಿ ಆ ತರದ್ ಏನಾದ್ರೂ ಕೂಡ ಮಾಡ್ತಾ ಇದಾರಂತ ಅನ್ಸುತ್ತಾ ಸರ್ಕಾರ? ಯಾಕಂದ್ರೆ ಈ ಹಿಂದೆ ಹಲವು ಸಂಘಟನೆಗಳು ಪ್ರತಿಭಟನೆ ಸಂದರ್ಭದಲ್ಲಿ ಈ ರೀತಿ ಆಗಿತ್ತು, ಅನುಭವ ಇದೆ.
ಅಯ್ಯೋ,
ನಿಮ್ಗೆ ಏನಾದ್ರು ಅನ್ಸುತ್ತಾ ಆ ರೀತಿ ಏನಾದ್ರು ಕೂಡ ಒಂದು ಅನುಮಾನ ಇದೆಯಾ?
ಇತಿಹಾಸದಲ್ಲಿ ಅಲ್ಲಲ್ಲಿ ಇತಿಹಾಸದಲ್ಲಿ ಯಾವಾಗ ಹೋರಾಟ ನಡೆದ್ರು ಆ ಪ್ರಭುತ್ವ ಹೋರಾಟ ಹೊಡೆಯಕ್ಕೆ ಪ್ರಯತ್ನ ಪಟ್ಟಿದೆ. ಸಿದ್ದರಾಮಯ್ಯನವರು ಅದನ್ನ ಮೀರ್ತಾರೆ ಅಂತ ನನಗೇನು ಅನ್ಸಲ್ಲ. ಅವರು ESMA ಡಿಕ್ಲೇರ್ ಮಾಡಿದ್ರೆ ನಮ್ಮನ್ನು ಹೊಡೆಯೋದಕ್ಕೆ, ಹೆದರ್ಸೋದಕ್ಕೆ.
ಓಕೆ,
ಆದ್ರಿಂದ
ಎದುರಿದ್ದೀರಾ?
ಇಲ್ಲಿ ಜನ ಗೆಲ್ತಾರೋ, ಒಂದು ಅನ್ಯಾಯ ಮಾಡ್ತಿರೋ ಸರ್ಕಾರ ಗೆಲ್ಲುತ್ತೋ ಅನ್ನೋದಿದೆ.
ಎಸ್ಮಾದಿಂದ ಏನಾದ್ರು ಎದುರಿದ್ದೀರಾ?
ಇಲ್ಲಿ ದೇವರಾಣೆ ಇಲ್ಲ, ದೇವರಾಣೆ ನಾವು ಹೆದರಿಲ್ಲ. ಸಾರಿಗೆ ನೌಕರರು ಹೆದರೋ ಜನ ಅಲ್ಲ.
ಓಕೆ ಸರ್, ಈಗ ಹೌದು ಸರ್, ಈ ಹಿಂದೆ ಮುಷ್ಕರ ಮಾಡಿದ ಸಂದರ್ಭದಲ್ಲಿ ಸರ್ಕಾರ ಬಂದಿತ್ತು, ಬಂದು ತಮ್ಮ ಪ್ರತಿಭಟನೆಯ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದು ಬೇಡಿಕೆಯನ್ನು ಈಡೇರಿಸುವಂತ ಯತ್ನ ಆಗಿತ್ತು.
ಹಾ
ಸೊ ಈಗ ನೀವು ಪ್ರತಿಭಟನೆ ಮಾಡ್ತಾ ಇರುವಂತ, ಮುಷ್ಕರ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಈಗ ಸಿದ್ದರಾಮಯ್ಯ ಅವರಿಗೆ ಅಥವಾ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ನೀವು ಏನ್ ಹೇಳಕ್ ಬಯಸ್ತೀರಾ?
ಹಾ
ಅಂದ್ರೆ ಈಗ ಇದರಲ್ಲಿ ಯಾರ ಪಾತ್ರ ಎಷ್ಟಿದೆ?
ಅಲ್ಲ, ನಾವ್ ಹೇಳೋದ್ ನೋಡಿ, ಇವಾಗ 2012ರಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಆಗ ಜಗದೀಶ್ ಶೆಟ್ಟರ್ ಸರ್ಕಾರ ಆಯ್ತು. ಸನ್ಮಾನ್ಯ ಅಶೋಕ್ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ರು. ವಿಧಾನಸೌಧದಲ್ಲಿ ಬೆಳಗಿನ ಜಾವ 2:30ವರೆಗೆ ನಮ್ಮ ಜೊತೆ ಚರ್ಚೆ ಮಾಡಿ ಜಂಟಿ ಸಮಿತಿ ಜೊತೆ ಒಪ್ಪಂದ ಮಾಡಿದ್ರು. ಸಿದ್ದರಾಮಯ್ಯವರು 2016ರಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ರು. 3 ದಿವಸ ಸ್ಟ್ರೈಕ್ ಆದ್ಮೇಲೆ ಕರೆದು ಮಾತಾಡಿ ಸೆಟ್ಲ್ ಮಾಡಿದ್ರು. ಅದರಿಂದ ನಾನು ಮುಖ್ಯಮಂತ್ರಿಯವರಿಗೆ ಮತ್ತೆ ರಾಮಲಿಂಗಾರೆಡ್ಡಿ ಅವರಿಗೆ ಗೌರವದಿಂದ, ಅತ್ಯಂತ ಗೌರವದಿಂದ ಕೇಳ್ಕೊಳ್ಳೋದು, ನಮ್ಮ ತಾಳ್ಮೆಯ ಶಕ್ತಿನ ಪರೀಕ್ಷೆ ಮಾಡೋಕ್ ಹೋಗ್ಬೇಡಿ. ನೀವೇನ್ ನ್ಯಾಯವಾಗಿ ಕೊಡಬೇಕು ಅದು ಕರಿ ಮಾತಾಡಿ ಕೊಟ್ಟುಬಿಡಿ, ಅಲ್ಲಿ ಕೆಲಸ ಮುಗಿಸಿ.
ಓಕೆ,
ಸ್ಟ್ರೈಕ್ ಆದ್ಮೇಲೆ ಮಾತುಕತೆ ಕರೀಕ್ ಹೋಗ್ಬಿಡಿ. ನಾವೇನ್ ಸರ್ಕಾರದ ಅಧಿಕಾರ ಕೇಳಿಲ್ಲ, ಸರ್ಕಾರ ಟ್ರೆಜರಿ ಕೇಳಿಲ್ಲ.
ನಿಜ.
ನಾವು ನಮ್ಮ ಬೆವರು ಬಸ್ಸದ ಏನ್ ದುಡ್ಡು ಆಗ ಇಟ್ಟಿದೀವೋ ಅದನ್ನು ಕೊಡಿ ನಮ್ಗೆ ಅಂತ ಕೇಳ್ತಿದೀವಿ ಅಷ್ಟೇ.
ನೀವ್ ಹೇಳಿದ ರೀತಿಯಲ್ಲಿ ಸ್ಟ್ರೈಕ್ ಶುರುವಾದಾಗ, ಮುಷ್ಕರ ಶುರುವಾದ ಮಾತುಕತೆ ಕರೆಯಕ್ಕಿಂತ ಈಗಲೇ ಮಾತುಕತೆ ಕರೆದ್ಬಿಟ್ಟು ಎಲ್ಲ ಸೆಟಲ್ ಮಾಡಿದ್ರೆ ಮಾತುಕತೆ ಬಂದು ಕೂಡ ಬಗೆಹರಿಸಿ ಅಂತ.
ಮಾಡಿ ಅಂತ ಬುದ್ಧಿವಂತಿಕೆ ವಿವೇಕ ತೋರಿಸಿ ಅಂತ ಅಷ್ಟೇ. ವಿವೇಚನೆ ತೋರಿಸಿ, ವಿವೇಕ ತೋರಿಸಿ ಅಂತ ಕೇಳ್ತಾ ಇದೀವಿ.
ಓಕೆ ಸರ್, ನಿಮ್ಮ ನೇತೃತ್ವದಲ್ಲಿ ಹಲವು ಹೋರಾಟ ಮಾಡಲಾಗಿದೆ. ಸೊ ಈ 5ನೇ ತಾರೀಕು ಹೋರಾಟ, ಯಾಕಂದ್ರೆ ಹಿಂದಿನ ಹಲವು ಹೋರಾಟ ನೆನೆಸ್ಕೊಳ್ಳೋದಾದ್ರೆ ಈಗ 5ನೇ ತಾರೀಕು ಹೋರಾಟ ಎಷ್ಟು ಪ್ರಮುಖವಾಗಿರುತ್ತೆ ಮತ್ತು ಎಷ್ಟು ನಿರ್ಧಾರ ಯಾವ ರೀತಿ ಇರುತ್ತೆ ಅಂತ ಸರ್?
ಹಿಂದೆ ಯಾವ್ಯಾವ ಹೋರಾಟ ಆಗಿದೆ ಆ ದಾಖಲೆಗಳನ್ನೆಲ್ಲ ಮೀರಿಸುತ್ತಿದ್ದು ಅಷ್ಟು ಹೇಳಬಲ್ಲೆ.
ಓಕೆ ಓಕೆ, ದೊಡ್ಡ ಮಟ್ಟದ ಮುಷ್ಕರ.
We are going to break our earlier record.
ದೊಡ್ಡ ಮಟ್ಟದ ಮುಷ್ಕರ.
ಹೌದು, ಏನು 23,000 ಬಸ್ ರಸ್ತೆಗಳಿಲ್ಲ ಅಂದ್ರೆ ಶಾಂತಿಯುತವಾಗಿರುತ್ತೆ, ಎಲ್ಲಿ ಯಾವ ಗಲಾಟೆಗಳು ಆಗೋದಿಲ್ಲ.
ಓಕೆ ಸರ್. ಓಕೆ ಸರ್. ಸರ್ ತುಂಬಾ ಸರ್, ಇದಕ್ಕೆ ಮೀರಿ ಕೂಡ ಕೆಲವರು ಅಂದ್ರೆ ಈಗ ನಾನು ಅದ್ ನೇರವಾಗಿ ಹೇಳ್ತೀನಿ, ನಿಮ್ಮ ಸಂಘಟನೆಯಲ್ಲಿರುವಂತ ಕೆಲವು ಭಿನ್ನಾಭಿಪ್ರಾಯ ಹೊಂದಿರುವಂತಹ ಸಂಘಟನೆಗಳು ಕೂಡ ಬಸ್ ಓಡಿಸೋದಕ್ಕೆ ಮುಂದಾದ್ರೆ?
ಇಲ್ಲ, ಯಾರು ಓಡಾಡಲ್ಲ, ಯಾಕೆ ಬರೋದಿಲ್ಲ. ಯಾಕೆಂದ್ರೆ ಅನ್ಯಾಯ ಆಗಿರೋದು ಪ್ರತಿಯೊಬ್ಬರ ಅಧಿಕಾರಿಗಳಿಂದ ಡೌನ್ ಬಿಲೋ ಎಲ್ರಿಗೂ ಗೊತ್ತಾಗಿದೆ ಅದು ಅನ್ಯಾಯ ಆಗಿದೆ ಅಂತ.
ಓಕೆ ಸರ್, ನಿಮ್ಗೆ
ನಾವು ಲೀಡರ್ಶಿಪ್ ಕೊಡ್ತಾ ಇದೀವಿ ಅಷ್ಟೇ.
ಸರ್, ನಿಮ್ಗೆ ಸರ್ ಸಾರಿಗೆ ಸಚಿವರು ಒಪ್ಪಿದಾರೋ ಅಥವಾ ಮುಖ್ಯಮಂತ್ರಿಗಳು ಒಪ್ಪಿಲ್ವೋ, ಅಥವಾ ಮುಖ್ಯಮಂತ್ರಿಗಳು ಒಪ್ಪಿ ಹಣಕಾಸು ಇಲಾಖೆ ಅಧಿಕಾರಿಗಳು ಒಪ್ಪಿಲ್ವೋ?
ಇವಾಗ ಅಂತಿಮವಾಗಿ ಮುಖ್ಯಮಂತ್ರಿಗಳ ಕೋರ್ಟ್ಗೆ ಬಂತದು, ಅವರ ಅಂಗಳಕ್ಕೆ ಚೆಂಡು ಬಂತು.
ಹ್ಮ್ ಹ್ಮ್
15ನೇ ಏಪ್ರಿಲ್ ಇದ್ದಂಗೆ 4ನೇ ಜುಲೈ ಅವರು ಇರಲಿಲ್ಲ.
ಹ್ಮ್
ಆದ್ರಿಂದ ಇವಾಗ ನಮ್ಮ ಚೆಂಡು ಮುಖ್ಯಮಂತ್ರಿಗಳ ಅಂಗಳದಲ್ಲಿದೆ, ಬೀಗದ ಕೈ ಅವ್ರ ಹತ್ರ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವರ ವಿವೇಚನೆಗೆ ಬಿಟ್ಟಿದ್ದು.
ಈಗ ಮುಷ್ಕರದಿಂದ ಆಗುವಂತಹ ಆಗು ಹೋಗುಗಳು, ಪರಿಣಾಮಗಳು ಯಾರ ಹೊಣೆಯಾಗಿರುತ್ತೆ?
ಅದು ಮುಖ್ಯಮಂತ್ರಿಗಳೇ ಹೊಣೆಗಾರರು. ನೇರವಾಗಿ ನಾನು ಹೇಳ್ತೀನಿ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಅದಕ್ಕೆ ಹೊಣೆಗಾರರಾಗ್ತಾರೆ.
ಹ್ಮ್ ತುಂಬಾ ಧನ್ಯವಾದ ಸರ್, ಫೆಡರಲ್ ಕನ್ನಡ ಜೊತೆ ಮಾತಾಡಿದಕ್ಕೆ.
Thank you sir.
ಒಂದಷ್ಟು ಬೇಡಿಕೆಗಳು ಈಡೇರಿಕೆಗೆ ಆಗ್ರಹಿಸಿ ನೀವು ಮುಷ್ಕರವನ್ನ ಮಾಡ್ತಾ ಇರುವಂತದ್ದು ನೋಡು, ಮುಖ್ಯಮಂತ್ರಿಗಳು ಏನಾದ್ರು ಕೂಡ ನೀವು ಮುಷ್ಕರ ಮಾಡೋಕ್ಕಿಂತ ಮುಂಚೆ ಮಾತುಕತೆ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಧನ್ಯವಾದ ಸರ್.
ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.